ನನ್ನನ್ನ ಸಂಸದನನ್ನಾಗಿ ಮಾಡಿದಂತ ಸಂದರ್ಭದಲ್ಲಿ KOTHUR ಮಂಜಣ್ಣವರು ಜೊತೆಯಲ್ಲಿದ್ರು, ನೀವೆಲ್ಲರೂ ಜೊತೆಯಲ್ಲಿದ್ರಿ. ಮುಳಬಾಗಿಲು ತಾಲೂಕಲ್ಲಿ ಅರವತ್ ಸಾವಿರ ವೋಟ್ ಲೀಡ್, ಜಿಲ್ಲೆಗೆ ಫಸ್ಟ್ ಎರಡು ಲಕ್ಷ ಹನ್ನೆರಡು ಸಾವಿರ ವೋಟ್ ಲೀಡ್ ಕೊಟ್ಟು ಗೆಲ್ಸ್ಕೊಟ್ರಿ. ನಾಲ್ಕನೇ ತಾರೀಕುವರೆಗೂ ಇರ್ತೀನಿ. ಅದಾದ್ಮೇಲೆ ಬೇರೆಯವ್ರು ಬರ್ತಾರೆ. ಅಧಿಕಾರ ಶಾಶ್ವತ ಅಲ್ಲ, ಇವತ್ತಿರುತ್ತೆ ನಾಳೆ ಹೋಗುತ್ತೆ. ಮನುಷ್ಯನನ್ನೋದೇ ಗ್ಯಾರಂಟಿ ಇಲ್ಲ ಅನ್ನೋ ಸಂದರ್ಭದಲ್ಲಿ ಅಧಿಕಾರ ಅನ್ನೋದು ಇದ್ದಂತ ಸಂದರ್ಭದಲ್ಲಿ ನಾವೇನು ಒಳ್ಳೇದ್ ಮಾಡಿದ್ರಿ, ಏನು ಇತಿಹಾಸ ಬಿಟ್ಟೋದ್ರೆ ಅನ್ನೋ ಇದು ಬಂದಾಗ ಏನು ಅಷ್ಟ ಇಷ್ಟ ಸ್ವಲ್ಪ ಸಮಾಧಾನ ಇದೆ. ಇನ್ನೂ ಹೆಚ್ಚಿನ ಜನ ಇನ್ನೂ ಜಾಸ್ತಿ ಜಾಸ್ತಿ ಬೇಕಾದಷ್ಟು ಕೆಲ್ಸಗಳು ಮಾಡ್ಬೇಕು ಅನ್ನೋ ಇದಿದ್ರೇನು ಈ ದಿನ ಏನು ನಮ್ಮ ವಿಶ್ವಮಾತೆ ದ್ರೌಪದಮ್ಮ ಹೂವಿನ ಕರಗ ಮಹೋತ್ಸವ ನಡೀತಾ ಇದೆ. ಅದಕ್ಕೆ ಸ್ವಾಮೀಜಿಗಳು ಬಂದಿದ್ದಾರೆ. ಲಕ್ಷ್ಮಣಣ್ಣು, KOTHUR ಮಂಜಣ್ಣು, ಉದಯಣ್ಣು, ಸೀನಣ್ಣು, ವೆಂಕಟೇಶಣ್ಣು, ಪಾಲ್ಗುನಣ್ಣು, ಶಂಕರಣ್ಣು, ನಮ್ಮ ಮೈಕ್ ಶಂಕರು, ಎಲ್ಲ ನಮ್ಮ ನಂದಕುಮಾರ್ ಅವರು, ಡಿ ವೈ ಎಸ್ ಪಿ ಅವರು, ಎಲ್ಲ ಭಕ್ತಾದಿಗಳೆಲ್ಲರೂ ಇದ್ದೀರಿ. ಕರಗ ಮಹೋತ್ಸವ ಅಂದ್ರೆ ಮೊದ್ಲಿಂದ ನಾನು ಚಿಕ್ಕ ವಯಸ್ಸಿಂದಲೂ ನಾವು ರಾತ್ರಿ ಒಂದ್ ಗಂಟೆ ಎರಡು ಗಂಟೆ ಆದ್ರೂ ಬೆಳ್ತೂರಲ್ಲಿ ಕಾಯ್ಕೊಂಡಿದ್ದು, ಮೂರ್ ಗಂಟೆಗೆ ಬಂದ್ರೇನು ಹೋಗಿ ಆ ದೇವ್ರ ಕೃಪೆ ಪಾತ್ರರಾದ್ಮೇಲೆನೆ ಹೋಗಿ ಮಲಗೋದು, ಇನ್ನೊಂದು ಮತ್ತೊಂದು. ಅದುವರೆಗೂ ಉಪಾಸನೆ ಇರ್ತಾ ಇದ್ರಿ. ಆ ರೀತಿಯಲ್ಲಿ ಆ ದೇವ್ರು ನಂಬಿದ್ರೆ ಯಾರಿಗೂ ಕೈ ಬಿಡಲ್ಲ ಅನ್ನೋ ಲೆಕ್ಕಾಚಾರಕ್ಕೆ ನಾವೆಲ್ಲ ಉದಾಹರಣೆಗಳು. ಯಾಕಂದ್ರೆ ನಾವೆಲ್ಲ ಝೀರೋ ಇಂದ ಹೀರೋಗಳಾಗಿರ್ತಕ್ಕಂಥದ್ದು. ಅದಕ್ಕೆ ಕಾರಣ ದೇವರು, ದ್ರೌಪದ ದ್ರೌಪದಮ್ಮ, ನೀವೆಲ್ಲರೂ. ನನ್ನನ್ನ ಸಂಸದನನ್ನಾಗಿ ಮಾಡಿದಂತ ಸಂದರ್ಭದಲ್ಲಿ KOTHUR ಮಂಜಣ್ಣವರು ಜೊತೆಯಲ್ಲಿದ್ರು, ನೀವೆಲ್ಲರೂ ಜೊತೆಯಲ್ಲಿದ್ರಿ. ಮುಳಬಾಗಿಲು ತಾಲೂಕಲ್ಲಿ ಅರವತ್ ಸಾವಿರ ವೋಟ್ ಲೀಡ್, ಜಿಲ್ಲೆಗೆ ಫಸ್ಟ್ ಎರಡು ಲಕ್ಷ ಹನ್ನೆರಡು ಸಾವಿರ ವೋಟ್ ಲೀಡ್ ಕೊಟ್ಟು ಗೆಲ್ಸ್ಕೊಟ್ರಿ. ನಾಲ್ಕನೇ ತಾರೀಕುವರೆಗೂ ಇರ್ತೀನಿ. ಅದಾದ್ಮೇಲೆ ಬೇರೆಯವ್ರು ಬರ್ತಾರೆ. ಅಧಿಕಾರ ಶಾಶ್ವತ ಅಲ್ಲ, ಇವತ್ತಿರುತ್ತೆ ನಾಳೆ ಹೋಗುತ್ತೆ. ಮನುಷ್ಯನನ್ನೋದೇ ಗ್ಯಾರಂಟಿ ಇಲ್ಲ ಅನ್ನೋ ಸಂದರ್ಭದಲ್ಲಿ ಅಧಿಕಾರ ಅನ್ನೋದು ಇದ್ದಂತ ಸಂದರ್ಭದಲ್ಲಿ ನಾವೇನು ಒಳ್ಳೇದ್ ಮಾಡಿದ್ರಿ, ಏನು ಇತಿಹಾಸ ಬಿಟ್ಟೋದ್ರೆ ಅನ್ನೋ ಇದು ಬಂದಾಗ ಏನು ಅಷ್ಟ ಇಷ್ಟ ಸ್ವಲ್ಪ ಸಮಾಧಾನ ಇದೆ. ಇನ್ನೂ ಹೆಚ್ಚಿನ ಜನ ಇನ್ನೂ ಜಾಸ್ತಿ ಜಾಸ್ತಿ ಬೇಕಾದಷ್ಟು ಕೆಲ್ಸಗಳು ಮಾಡ್ಬೇಕು ಅನ್ನೋ ಇದಿದ್ರೇನು ದ್ರೌಪದಮ್ಮನ ಕೃಪೆಯಿಂದ ಮುಳಬಾಗಲ್ಗೆ ಏನು ಆ ಚೌಟ್ರಿ ಕಟ್ತಾ ಇದ್ರು, ಆ ಚೌಟ್ರಿಗೆ ಇದ್ ಮಾಡ್ಬೇಕು ನಿಮ್ಮ ಅನುದಾನದಲ್ಲಿ ಅಂತ ಕೇಳಿದಾಗ ನಾವು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ನಾವು ಅದಕ್ಕೆ ಇದ್ ಮಾಡ್ತೀರಿ ಅಂತ ಹೇಳಿ ಇದ್ ಮಾಡಿದ್ರಿ. ಅದೇ ರೀತಿಯಲ್ಲಿ ವೇಮಗಲ್ಲಲ್ಲಿ ಆ ಚೌಟ್ರಿ ಕಟ್ಟಿದಾಗ ಅದಕ್ಕೂ ಸಹಾಯ ಮಾಡಿದ್ರಿ. ನಮ್ ಪಾಲ್ಗುಣ ಬಂದು ಆ ಕಾರಂಜಿ ಕಟ್ಟೆಯಲ್ಲಿ ನಾಲ್ಕು ರೂಮ್ ಕಟ್ಕೊಡ್ಬೇಕು ಅಂತ ಹೇಳಿದ್ರು, ಅದನ್ನು ಫಿನಿಶ್ ಆಗಿದೆ. ಇನ್ನು ಬೇಕಾದಷ್ಟು ದೇವ್ರ ಕೆಲಸಗಳಲ್ಲಿ ನಾವು ಮೊದಲಿಂದ ನನ್ನ ಮುಂದೆ ಇದ್ದೀರಿ. ಮತ್ತೆ ನಮ್ಮ ಮೈಕ್ ಶಂಕರ್ ಅಲ್ಲಿ ಆ ಸರ್ಕಲ್ ಬೇರೆ ಹೆಸರಿದೆ, ಅದು ಏನಾದ್ರೂ ಮಾಡಿ ಇದ್ ಮಾಡ್ಬೇಕು ಅಂತ ಹೇಳಿದಾಗ ಅದಕ್ಕೆ ಹಣ ಬಿಡುಗಡೆ ಮಾಡಿ ಇವತ್ತಲ್ಲಿ ಗೋಪುರ ಕಟ್ತಾ ಇದ್ದಾರೆ, ಆರ್ಚ್. ಹಂಗಾಗಿ ದೇವಸ್ ದೇವ್ರ ಕೆಲಸಗಳಲ್ಲಿ ಮಾರ್ಕಂಡೇಶ್ವರನ ಬೆಟ್ಟ ಇರ್ಬೋದು, ನಮ್ಮ ಇದು ಇರ್ಬೋದು, ಹಂಗೆ ಇರ್ಬೋದು, ನಮ್ಮ ರಾಮಲಿಂಗೇಶ್ವರ ದೇವಸ್ಥಾನ ಇರ್ಬೋದು, ಕೋಲಾರಮ್ಮ ದೇವಸ್ಥಾನ ಇರ್ಬೋದು, ಸೋಮೇಶ್ವರ ದೇವಸ್ಥಾನ ಇರ್ಬೋದು. ಈ ದೇವಸ್ಥಾನಗಳ ಡೆವಲಪ್ಮೆಂಟ್ ವಿಷಯದಲ್ಲಿ ಬಂದಾಗ ನೀವೇನು ಓಟ್ ಹಾಕಿ ನಮ್ಗೆ ಆಶೀರ್ವಾದ ಮಾಡಿದ್ರೆ, ದೇವರ ಆಶೀರ್ವಾದದಿಂದ ಒಂದಷ್ಟು ಕೆಲಸಗಳನ್ನ ಮಾಡಿದ್ರೆ ಇನ್ನು ಮುಂದೆ ಮಾಡೋದಕ್ಕೂ ಬೇಕಾದಷ್ಟು ಜನ ಇರ್ತಾರೆ. ನಾವು ನಮ್ಮ ಕರ್ಮಭೂಮಿ ಕೋಲಾರ ಆಗಿರೋದ್ರಿಂದ ಅಧಿಕಾರ ಇರ್ಲಿ ಇಲ್ಲದೆ ಇರ್ಲಿ, ನಾವ್ ಯಾವಾಗ್ಲೂ ದೇವರ ಕೆಲಸಗಳಲ್ಲಿ ಒಳ್ಳೆ ಕೆಲಸಗಳಲ್ಲಿ ನಾವು ಸದಾ ಜೊತೆಲಿದ್ದು ಒಟ್ಟಿಗೆ ಸೇರಿ ಕೆಲಸ ಮಾಡ್ಬೇಕು. ನನಗೆ ಶಿವನಾಪುರದಲ್ಲಿ ಏನು ಮಠ ಇದೆ, ಆ ಮಠದ ವಿಷಯದಲ್ಲಿ ಸಹಾಯ ಮಾಡ್ಬೇಕಂತ ಹೇಳಿ ಲಕ್ಷ್ಮಣಣ್ಣ ಸುಮಾರು ಸಲ ಹೇಳಿದ್ರು. ಅಧಿಕಾರ ಇಲ್ಲ ಅಂದ್ರೂ ದೇವರು ಚೆನ್ನಾಗಿಟ್ಟವನೆ, ಬರ್ತೀವಿ, ಸದಾ ನಿಮ್ ಜೊತೆಲಿ ಇರ್ತೀರಿ, ನಾವೆಲ್ಲ ಜೊತೆಲಿದ್ದು ಅಲ್ಲಿ ಏನೇನ್ ಕೆಲಸ ಮಾಡ್ಬೇಕಂತ ಹೇಳಿ ಮಾಡೋಣ. ನಾವೆಲ್ಲ ಒಟ್ಟಿಗೆ ಸೇರಿ ಇವತ್ತೇನು ದ್ರೌಪದಮ್ಮನ ಕರಗ ನಡೀತಾ ಇದೆ, ಆ ಕರಗದಲ್ಲಿ ಭಾಗವಹಿಸಿ ಆ ದೇವರು ಇನ್ನ ಹೆಚ್ಚಿನ ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೂ, ವೇದಿಕೆ ಮುಂಭಾಗದಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಒಳ್ಳೆ ಆಯುಷ, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ನಮ್ ದೇಶ, ನಮ್ ರಾಜ್ಯ, ನಮ್ ಜನಕ್ಕೆಲ್ಲ ಟೋಟಲ್ ಆಗಿ ಒಳ್ಳೆ ಮಳೆ ಬೆಳೆ ಎಲ್ಲ ಆಗ್ಲಿ. ಬರಗಾಲ ಜಾಸ್ತಿ ಆಗ್ಬಿಟ್ಟಿದೆ, ಕೆರೆ ಕುಂಟೆಗಳಲ್ಲೆಲ್ಲ ನೀರೆಲ್ಲ ಕಮ್ಮಿ ಆಗಿದೆ. ರೈತರು ಸಂತೋಷವಾಗಿದ್ರೆ ಅನ್ನದಾತರು ನಾವು ಸಂತೋಷವಾಗಿರೋದು. ಅದೇ ರೀತಿಯಲ್ಲಿ ದೇವ್ರನ್ನೂ ತೃಪ್ತಿ ಪಡಿಸ್ಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕರ್ಗ ಬಂದಾಗ ಕರ್ಗ ಮಹೋತ್ಸವ ಮಾಡಿ ಮತ್ತೆ ಮತ್ತೆ ಇದಾಗೋದಲ್ಲ, ನಾವು ಪ್ರತಿದಿನ ಒಂದ್ಸಲಿ ದೇವಸ್ಥಾನಕ್ಕೆ ಹೋಗಕ್ ನಾವೆಲ್ಲರೂ ಶುರು ಮಾಡಿದ್ರೆ ನಮ್ಮಲ್ಲಿ ಇನ್ನೂ ಹೆಚ್ಚಿನ ಒಗ್ಗಟ್ಟು ಇರ್ತೈತೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅಂತ ಹೇಳಿ ಇಲ್ಲಿ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಒಂದ್ಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.